ಕೋಲಾರ ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟ ಕುಸಿದು ಸಾವಿರಾರು ಅಡಿ ಬೋರು ಕೊರೆಸಿದರೂ ನೀರು ಸಿಗದೆ ಬಹುತೇಕ ರೈತರು ಕಂಗಾಲಾಗಿದ್ದಾರೆ. ಆದರೆ ಚರಂಡಿ ನೀರಿನಲ್ಲಿ ಕೃಷಿ ಕ್ರಾಂತಿ ಮಾಡಿದ್ದಾರೆ ಶಿವಮೂರ್ತಿ. ಸುಮಾರು 800 ಜನಸಂಖ್ಯೆಯುಳ್ಳ ಜಂಗಮ ಗುರ್ಜೇನಹಳ್ಳಿಯು ಕೃಷಿ ಪ್ರಧಾನ ಗ್ರಾಮ. ಇದೇ ಹಳ್ಳಿಯ ನಿವಾಸಿ ಆಗಿರುವ ಶಿವಮೂರ್ತಿ ಓದಿದ್ದು SSLCವರೆಗೆ ಮಾತ್ರ. ಇತರ ರೈತರಂತೆ ಇವರು ಕೂಡ ಮೂರ್ನಾಲ್ಕು ಕೊಳವೆ ಬಾವಿ ಕೊರೆಸಿ ನಷ್ಟ ಅನುಭವಿಸಿದ್ರು. ಇದರಿಂದ ತುತ್ತಿನ ಚೀಲ ತುಂಬಿಸಲು ಕಷ್ಟ ಆಗುತ್ತಿತ್ತು. ಆಗ ಇವರ ತಲೆಗೆ ಬಂದಿದ್ದೇ ಚರಂಡಿ ನೀರಿನ ಸದ್ಬಳಕೆ ಐಡಿಯಾ.
ನಾವು ಬದುಕಬೇಕು ಅಂತ ಹೇಳ್ಬಿಟ್ಟು ಕೊಳಚೆ ನೀರು, ಊರಿಂದ ಬರೋಂಥ ನೀರು ನಮ್ಮ ಜಮೀನು ಪಕ್ಕದಲ್ಲಿ ಹಾದು ಹೋಗ್ತಾಯಿತ್ತು. ಅದಕ್ಕೆ ಕೃಷಿ ಹೊಂಡ ನಾವು ಸ್ವಂತ ಮಾಡಿಸ್ಕೊಂಡಿದ್ದೀವಿ. ಆ ಕೃಷಿ ಹೊಂಡಕ್ಕೆ ಸ್ಟೋರೇಜ್ ಮಾಡಿಕೊಂಡು ಚೇಪೆ ಗಿಡದಲ್ಲಿ ಒಂದು ಇದು ಮಾಡಿಸಿದ್ದೀವಿ, ಏನು ತೊಟ್ಟಿ. ಆ ತೊಟ್ಟಿಗೆ ಫಿಲ್ಟ್ರ್ ಮಾಡಿ ಅದರಿಂದ ನಾವು ಹನಿ ನೀರಾವರಿ ಪದ್ಧತಿ ಚೇಪೆ ಗಿಡಕ್ಕೆ ನಾವು ಬೆಳೆ ತೆಗಿತಾ ಇದ್ದೀವಿ ಸರ್.
ಗ್ರಾಮದ ಪ್ರತಿ ಮನೆಯ ಚರಂಡಿ ನೀರು ಶಿವಮೂರ್ತಿ ಅವರ ಮನೆಯ ಮುಂದಿನ ಕುಂಟೆಯಲ್ಲಿ ಶೇಖರಣೆಯಾಗುತ್ತದೆ. ಜಮೀನಿಗೆ ಕಾಲುವೆ ಮೂಲಕ ಕೊಳಚೆ ನೀರು ಬರುವಂತೆ ವ್ಯವಸ್ಥೆ ಮಾಡಿದ್ದಾರೆ. ಅವರ ಜಮೀನಿನಲ್ಲಿ 950 ಸೀಬೆ ಗಿಡಗಳು ಇವೆ. ಮಳೆಗಾಲದಲ್ಲಿ ಹೆಚ್ಚಿನ ಇಳುವರಿ ಸಿಗುತ್ತಿದೆ. ಸೀಬೆ ಗಿಡಗಳ ಮಧ್ಯೆ ಅಂತರ್ಬೆಳೆಯಾಗಿ ಕುಂಬಳಕಾಯಿ, ಬೆಂಡೆಕಾಯಿ, ಮೆಣಸಿನಕಾಯಿ, ಆಲೂಗಡ್ಡೆ ಕೂಡ ಬೆಳೆದಿದ್ದಾರೆ. ತೋಟಗಾರಿಕಾ ಇಲಾಖೆ ಸಹಾಯಧನದಲ್ಲಿ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡಿರುವ ಶಿವಮೂರ್ತಿ ಸೀಬೆ ಬೆಳೆಗೆ ಬೇಸಿಗೆಯಲ್ಲಿ 2 ದಿನಕ್ಕೊಮ್ಮೆ ನೀರು ಹಾಯಿಸುತ್ತಾರೆ. ಜಮೀನಿನ ಸುತ್ತ ಸೌರ ವಿದ್ಯುತ್ ತಂತಿ ಬೇಲಿ ಹಾಕಿದ್ದು ವಾರದಲ್ಲಿ 4 ಬಾರಿ ಸೀಬೆ ಹಣ್ಣು ಕೊಯ್ದು ಮಾರಾಟ ಮಾಡುತ್ತಿದ್ದಾರೆ. ಬದುವಿನಲ್ಲಿ ಹಲಸು, ಮಾವು ಹಾಗೂ ಗಂಧದ ಮರ ಬೆಳೆಸಿದ್ದು ಕುಟುಂಬದ ಸದಸ್ಯರು ಕೃಷಿ ಕೆಲಸಕ್ಕೆ ಇವರಿಗೆ ಹೆಗಲು ಕೊಟ್ಟಿದ್ದಾರೆ.
ಅಪ್ಪ ಅವ್ರಿಗೆ ನಾವು ಜೊತೆಯಲ್ಲಿದ್ದೀವಿ. ಪ್ರತಿ ತಿಂಗಳು ಸ್ಪ್ರೇ ಮಾಡ್ತಾ ಇರ್ತೀವಿ. ಔಷಧಿ ಕೊಡಲೇಬೇಕು ಪ್ರತಿ ತಿಂಗಳು, ಇಲ್ಲಾಂದರೆ ಊಜಿ ಅನ್ನೋದು ಬಂದಿದೆ ಈಗ. ಆ ಊಜಿ ಏನು ಮಾಡುತ್ತೆ, ಕಾಯಿನೆಲ್ಲ ಹಾಳು ಮಾಡ್ತಾಯಿದೆ. ಪ್ರತಿ ತಿಂಗಳು ಸ್ಪ್ರೇ ಮಾಡ್ತೀವಿ. 6 ತಿಂಗ್ಳಿಗೆ ಒಂದು ಸತಿ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ ನಾವು. ಅದರಿಂದ ಗಿಡ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಕುರಿಗಳಿದೆಯಲ್ಲ, ಆ ಹುಲ್ಲೆಲ್ಲ ಅದನ್ನ ತಿನ್ನುತ್ತೆ. ಆರಾಮ್ಸೆ ನಡೀತಾ ಇದೆ, ಒಳ್ಳೆಯ ಲಾಭ ಇದೆ, ಏನು ಟೆನ್ಷನ್ ಇಲ್ಲ.
ಮಳೆಗಾಲದಲ್ಲಿ ಕೃಷಿ ಹೊಂಡದಲ್ಲಿ ಮಳೆ ನೀರಿನ ಸಂಗ್ರಹ, ಮಳೆಗಾಲ ಮುಗಿದಾಗ ಗ್ರಾಮದ ಚರಂಡಿ ನೀರಿನ ಶೇಖರಣೆ ಸದ್ದಿಲ್ಲದೆ ನಡೆದಿದೆ. ಕೃಷಿಯಲ್ಲಿ ಯಶಸ್ಸು ಕಂಡಿದ್ದಾರೆ ಶಿವಮೂರ್ತಿ.